ನಾನು ಯಾವಾಗಲೂ ನೆಗೆಟಿವ್ ಆಗೇ ಯೋಚನೆ ಮಾಡ್ತಿದ್ದೆ. ಪ್ರತಿ ಏನೇ ಆದರೂ ಕೂಡ ಮತ್ತೆ ಅದನ್ನು ನೆನೆಸ್ಕೊತಾ ಇದ್ದೆ, ನನ್ನ ಜೀವನದಲ್ಲಿ ಹೀಗಾಯ್ತಲ್ಲ ಮುಂದೇನು ಅನ್ನೋ ಭಯ ಕಾಡ್ತಾ ಇತ್ತು. ಸೊ ನಮ್ಮಲ್ಲಿ ಒಂದು ಮ್ಯಾಗ್ನೆಟಿಕ್ ಆರ ಇರುತ್ತೆ. ನಾವು ಎವ್ರಿ ಟೈಮ್ ನೆಗೆಟಿವ್ ಫೀಲ್ ಪಟ್ಟಾಗ ಆ ಆರ ನಮ್ಮಿಂದ ಇದಾಗ್ತಾ ಹೋಗುತ್ತೆ, ಕ್ಷೀಣಿಸ್ತಾ ಹೋಗುತ್ತೆ. ಮತ್ತು ಈವನ್ ನಮ್ಮ ಸೆವೆನ್ ಚಕ್ರ ಕೂಡ ಆ ಒಂದು ನೆಗೆಟಿವ್ ನಾವು ಯೋಚನೆ ಮಾಡ್ತಾ ಇರೋದ್ರಿಂದ ಬ್ಲ್ಯಾಕೇಜಸ್ ಆಗುತ್ತೆ. ಇವರು ದಿನ ಇಷ್ಟು ಖುಷಿಯಾಗಿ ಮಿರರ್ ಮುಂದೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ, ಅದು ನಂಬ್ತು ಅಂದರೆ, ಸಬ್ಕಾನ್ಷಿಯಸ್ ಮೈಂಡ್ ಬಿಲೀವ್ ಮಾಡ್ತು ಅಂದರೆ ಇನ್ನು 6 ತಿಂಗಳಲ್ಲಿ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ಖಂಡಿತ ಯಾರು ಬೇಕಾದರೂ ಎಲ್ಲರಿಗೂ ಕರ್ಮ ಅನ್ನೋದು ಇದ್ದೇ ಇರುತ್ತಲ್ಲ. ಸೊ ಯಾರು ಕರ್ಮ ಕಳ್ಕೊಳ್ಬೇಕು, ನನ್ನ ಲೈಫಲ್ಲಿ ನಾನು ಮಿರಾಕಲ್ನ ನೋಡಬೇಕು ಅಂತ ಅಂದ್ಕೊತೀರಾ, ಸೊ ಖಂಡಿತವಾಗಿ ಈ ಒಂದು ಕರ್ಮ ಹೀಲಿಂಗಿಗೆ ನೀವು ಜಾಯ್ನ್ ಆಗ್ಬೋದು.
ಈ relationship ಕುರಿತಾಗಿ ಚೆನ್ನಾಗಿರಬೇಕು ಅಂತಂದರೆ ಯಾವ ರೀತಿಯಾಗಿರುವಂಥ ಟಿಪ್ನ ಅವ್ರು ಫಾಲೋ ಮಾಡಬೇಕಾಗತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಸೊ ಏನೂ ಇಲ್ಲ, ಸಿಂಪಲ್ ಏಂಜಲ್ ನಂಬರ್ನ ಹೇಳ್ತೀನಿ ನಿಮ್ಮ ಒಂದು ರಿಸ್ಟ್ ಜಾಗದಲ್ಲಿ.
ಸೊ ತುಂಬ ಜನಕ್ಕೆ ಪ್ರತಿಯೊಬ್ಬರಿಗೂ ಒಂದು ಆಸೆ, ಒಂದು ಕನಸು ಇದ್ದೇ ಇರುತ್ತೆ, ಅವ್ರ ಲೈಫ್ನಲ್ಲಿ ಅವರು ಉತ್ತಮ ಸ್ಥಾನಕ್ಕೆ ಹೋಗಬೇಕು, ಅಂದ್ಕೊಳ್ಳೋವಂಥದ್ದನ್ನ ಸಾಧಿಸ್ಬೇಕು ಅಂತ. ಅದೆಲ್ಲದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಬಗ್ಗೆ ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಜರ್ನಿ ಹೇಗಿತ್ತು, ನಿಮ್ಮ ಒಂದು ಲಾ ಆಫ್ ಅಟ್ರಾಕ್ಷನ್ ನಿಮ್ಮ ಲೈಫ್ನಲ್ಲಿ ಹೇಗೆ ವರ್ಕ್ ಆಯಿತು, ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಖಂಡಿತ. ನಮಸ್ಕಾರ ಎಲ್ಲರಿಗೂ, ಆತ್ಮೀಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಸೊ ನನ್ನ ಬಗ್ಗೆ, ನನ್ನ ಜರ್ನಿ 2018 ತನಕ ನಾನು ಸ್ಟ್ರಗಲ್ನೇ ನೋಡ್ಕೊಂಡು ಬಂದೆ. Whatever you see, whatever you think, whatever you thought, you attract. That is law of attraction. ಅಂದರೆ ಪ್ರತಿ ಸೆಕೆಂಡು ನಮ್ಮ ಲೈಫಲ್ಲಿ ಹಿಂದಿನ ಒಂದು ಪಾಸ್ಟ್ ಲೈಫಲ್ಲಿ ಏನು ನಡೆದಿರುತ್ತೋ, ನಮ್ಮ ಹಿಂದೆ ನಿನ್ನೆ ಮೊನ್ನೆ ಆದಂತಹ ಘಟನೆಯನ್ನು ಮತ್ತೆ ನಾವು ಮೆಲುಕು ಹಾಕ್ಕೊತೀವಿ. ಇವತ್ತಿನ ಫ್ಯೂಚರ್ನ ಪ್ರೆಸೆಂಟ್ನ ಹಾಳು ಮಾಡ್ಕೊತೀವಿ. ಪ್ರೆಸೆಂಟ್ ಭಯನ, ಅಯ್ಯೋ ನಿನ್ನೆನೇ ಚೆನ್ನಾಗಿಲ್ಲ ಇನ್ನು ಮುಂದೆ ಹೆಂಗಿರುತ್ತೋ ಆ ಫ್ಯೂಚರ್ ಭಯ, ಅಲ್ಲಿಗೂ ಕೂಡ ಫ್ಯೂಚರ್ ಕೂಡ ಖರಾಬ್ ಮಾಡ್ಕೊತೀವಿ. ಸೊ ನಾನು ಅದೇ ತಪ್ಪನ್ನೇ ಮಾಡ್ತಾ ಇದ್ದೆ. ಎವ್ರಿ ಟೈಮ್ ಹಿಂದೆ ಆದಂತಹ ಘಟನೆಯನ್ನು, ಏನೇ ಪೇನ್ ಆಗಲಿ ಏನೇ ನೋವಾಗಲಿ, ನಮ್ಮ ಜರ್ನಿಯಲ್ಲಿ ಬಂದಂತಹ ಕಹಿ ಘಟನೆಗಳನ್ನ ಮತ್ತೊಮ್ಮೆ ಮತ್ತೊಮ್ಮೆ ನೆನಪು ಮಾಡ್ಕೊತ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಅದು ಗೊತ್ತಿಲ್ಲ. ಈಗ ಅಟ್ ಪ್ರೆಸೆಂಟ್ ನಾನು ಫೀಲ್ ಪಟ್ಕೊಂಡೆ ಅಂತ ಅಂದರೆ, ಸೊ ಎವ್ರಿ ಟೈಮು ಆ ಒಂದು ಫೀಲಿಂಗ್ ಸಬ್ಕಾನ್ಷಿಯಸ್ ಮೈಂಡ್ ಈಗ ಆಗ್ತಾ ಇದೆ ಅಂತ ಅದು ಬಿಲೀವ್ ಮಾಡುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂದರೆ, ಆ ಒಂದು ಸಬ್ಕಾನ್ಷಿಯಸ್ ಮೈಂಡಿಗೆ ನಾವು ಅಂದ್ಕೊಂಡಂಗೆ ಆಗಬೇಕು ಅಂದರೆ, whatever you see, whatever you think, whatever you thought, you attract. So ಪ್ರತಿ ಕ್ಷಣ ಪಾಸಿಟಿವ್ ಆಗಿರಬೇಕು. 2018 ತನಕ ನಾನು ತುಂಬ ಸ್ಟ್ರಗಲ್ನ ನೋಡ್ಕೊಂಡು ಬಂದೆ. ಯಾಕೆಂದರೆ ನಾನು ಮಾಡಿದಂತಹ ತಪ್ಪು, ನಾನು ಯಾವಾಗಲೂ ನೆಗೆಟಿವ್ ಆಗೇ ಯೋಚನೆ ಮಾಡ್ತಿದ್ದೆ. ಪ್ರತಿ ಏನೇ ಆದರೂ ಕೂಡ ಮತ್ತೆ ಅದನ್ನು ನೆನೆಸ್ಕೊತಾ ಇದ್ದೆ, ನನ್ನ ಜೀವನದಲ್ಲಿ ಹೀಗಾಯ್ತಲ್ಲ ಮುಂದೇನು ಅನ್ನೋ ಭಯ ಕಾಡ್ತಾ ಇತ್ತು. ಸೊ 2018ರಿಂದ ನನ್ನ ಜರ್ನಿ ಪೂರ್ತಿಯಾಗಿ ಟರ್ನ್ ಆಯಿತು.
ಸಾಕಷ್ಟು ಆ ಒಂದು ನೋವಿನ ಸಂದರ್ಭದಲ್ಲಿ ನನ್ನ ಪುಸ್ತಕಗಳೇ ನನ್ನ ಪರಮ ಮಿತ್ರರು. ಸೊ ಪುಸ್ತಕಗಳನ್ನ ಓದೋದನ್ನು ಸ್ಟಾರ್ಟ್ ಮಾಡಿದೆ. ಸೊ ಅದರಿಂದ ಲಾ ಆಫ್ ಅಟ್ರಾಕ್ಷನ್ ಏನು ಅನ್ನೋದು ತಿಳ್ಕೊಂಡೆ. ಸೊ ನಮ್ಮಲ್ಲಿ ಒಂದು ಮ್ಯಾಗ್ನೆಟಿಕ್ ಆರ ಇರುತ್ತೆ. ನಾವು ಎವ್ರಿ ಟೈಮ್ ನೆಗೆಟಿವ್ ಫೀಲ್ ಪಟ್ಟಾಗ ಆ ಆರ ನಮ್ಮಿಂದ ಇದಾಗ್ತಾ ಹೋಗುತ್ತೆ, ಕ್ಷೀಣಿಸ್ತಾ ಹೋಗುತ್ತೆ. ಮತ್ತು ಈವನ್ ನಮ್ಮ 7 ಚಕ್ರ ಕೂಡ ಆ ಒಂದು ನೆಗೆಟಿವ್ ನಾವು ಯೋಚನೆ ಮಾಡ್ತಾ ಇರೋದ್ರಿಂದ ಬ್ಲ್ಯಾಕೇಜಸ್ ಆಗುತ್ತೆ. ಸೊ ಎಲ್ಲವನ್ನ ನಾನು ಅರ್ಥಕೊಂಡೆ. ಸೊ ನನ್ನ ಜರ್ನಿ 2018 ಸ್ಟಾರ್ಟ್ ಆಯಿತು. ಸೊ ನೆಗೆಟಿವಿಂದ ಪಾಸಿಟಿವ್ಗೆ ಶಿಫ್ಟ್ ಆದೆ. ಫೇಲ್ಯೂರ್ ಟು ಸಕ್ಸಸ್ನ ನೋಡಿದೆ. ಸೊ ಹೇಗೆ ನಾವು ಯಾವಾಗಲೂ 24 ಗಂಟೆ ಖುಷಿಯಾಗಿರಬೇಕು, 24 ಗಂಟೆ ನಾವು ಖುಷಿಯಾಗಿರಬೇಕು ಅಂದರೆ ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಸೊ ನನ್ನ ಜರ್ನಿ ಅಲ್ಲಿಂದ ಸ್ಟಾರ್ಟ್ ಆಯಿತು. ಲೈಫ್ ಕೋಚ್ ಆದೆ, ಹಾಗೆ ಅಸ್ಟ್ರಾಲಜರ್ ಕೂಡ ಆದೆ. ಸಾಕಷ್ಟು ಜನ ಇವತ್ತು ನನ್ನ ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್ ಕೇವಲ ಬರೆಯೋದ್ರಿಂದ ನಮ್ಮ ಲೈಫನ್ನು ಬದಲಾಯಿಸ್ಕೊಳ್ಬೋದು ಅನ್ನೋದು ನಾನು ಕಲ್ತ್ಕೊಂಡೆ ಫಸ್ಟು. ಸೊ ಅದರಿಂದ ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್ ಇವತ್ತಿನ ದಿನ ಅದು ಸಿಕ್ಕಾಪಟ್ಟೆ ವರ್ಡ್ ಫೇಮಸ್ ಆಗಿದೆ. ಸೊ ಕೇವಲ ಬರೆಯೋದ್ರಿಂದ ಎಲ್ಲವನ್ನ ಬದಲಾಯಿಸ್ಕೊಳ್ಬೋದು.
ಖಂಡಿತ ಸಾಕಷ್ಟು ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆ. ಬರೆಯೋದ್ರಿಂದ ಎಲ್ಲವನ್ನು ಕೂಡ ನಾವು ಪಡೆದುಕೊಳ್ಬೋದು ಅಂತ ಹೇಳಿದ್ರಿ. ಅದರ ಜೊತೆನಲ್ಲಿ ಈ ಲಾ ಆಫ್ ಅಟ್ರಾಕ್ಷನ್ ಅಂತದನ್ನ ಕೇಳಿದೀವಿ. ಲಾ ಆಫ್ ಅಟ್ರಾಕ್ಷನ್ ಅಂತ ಅಂದ್ರೇನು, ಅದು ನಮ್ಮ ಲೈಫ್ನಲ್ಲಿ ಹೇಗೆ ನಾವು ಅಳವಡಿಸ್ಕೊಳ್ಬಹುದು, ಇದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡಿ.
ಲಾ ಆಫ್ ಅಟ್ರಾಕ್ಷನ್ ಅಂದರೆ ಆ್ಯಕ್ಷನ್. ಆ್ಯಕ್ಷನ್ ವರ್ಡಲ್ಲೇ ಲಾ ಆಫ್ ಅಟ್ರಾಕ್ಷನ್ ಇದೆ. ಸೊ ನಾವು whatever you see, whatever you think, whatever you thought, you attract. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಗಾಂಧೀಜಿಯ ಮೂರು ತತ್ವ: ಕೆಟ್ಟದನ್ನು ನೋಡಬೇಡಿ, ಕೆಟ್ಟದನ್ನು ಕೇಳಬೇಡಿ, ಕೆಟ್ಟದನ್ನು ಮಾತಾಡಬೇಡಿ. ಹಾಗಿದ್ರೆ ಕೆಟ್ಟದನ್ನು ಏನು ಮಾತಾಡ್ತೀವಿ ದಿನ? ನಾವು ಒಳ್ಳೇದೇ ಮಾಡ್ತೀವಿ. ಕೆಟ್ಟದನ್ನು ಅಂದರೆ ನೆಗೆಟಿವ್ ಬಗ್ಗೆ ನಾ ಹೇಳಿದ್ನಲ್ಲ, ಪಾಸ್ಟ್ ಲೈಫಲ್ಲಿ ನಡೆದಂಥ ಘಟನೆಯನ್ನೇ ಮತ್ತೆ ನಮ್ಮ ಮೆಲ್ಕು ಹಾಕ್ಕೊತೀವಿ. ಯಾರೋ ಏನೋ ಮೋಸ ಮಾಡಿದ್ರೆ ನಾವು ಅಷ್ಟು ಸುಲಭವಾಗಿ ಮರೆಯಲ್ಲ ಮನಸ್ಸು. ಸೊ ಮತ್ತೆ ಮತ್ತೆ ಆ ವ್ಯಕ್ತಿನ ದ್ವೇಷ ಮಾಡ್ತೀವಿ, ಫರ್ಗಿವ್ ಮಾಡಲ್ಲ ಮನಸ್ಸು. ಸೊ ಆ ಕೆಟ್ಟದನ್ನು ನೋಡಬೇಡಿ, ಕೆಟ್ಟದನ್ನು ಕೇಳಬೇಡಿ ಅಂದರೆ ಪ್ರತಿ ನಮ್ಮ ಸುತ್ತ ನಮ್ಮ ಅಟ್ಮಾಸ್ಫಿಯರ್ ಮೇನು. ಸೊ ಅವ್ರು ಏನೋ ಒಂದು ನೆಗೆಟಿವ್ ಹೇಳಿದಾಗ ನಮಗೆ ಇಂಪ್ಯಾಕ್ಟ್ ಆಗುತ್ತೆ. ನೀನೇನು ಇಲ್ಲ, ನೀನು ಸಾಧಿಸೋಕ್ಕಾಗಲ್ಲ, ನೀನು ಸರಿ ಇಲ್ಲ, ಅಥವಾ ನೀನೇನು ಸಾಧನೆ ಮಾಡೋಕ್ಕಾಗಲ್ಲ ಅಂತ ನಮ್ಮ ಸುತ್ತಮುತ್ತಲಿರೋರು ನಮ್ಮನ್ನು ಕುಗ್ಸಿದ್ರೆ ನಾವು ಮತ್ತಷ್ಟು ಮಗದಷ್ಟು ಕುಗ್ಗು ಹೋಗ್ತೀವಿ. ಹೌದು, ನಮ್ಮಲ್ಲಿ ಏನು ಕೆಪಾಸಿಟಿ ಇಲ್ಲ ಅನ್ನೋದಾಗತ್ತೆ. ಸೊ ಕೆಟ್ಟದನ್ನು ನೋಡಬೇಡಿ, ಕೆಟ್ಟದನ್ನು ಕೇಳಬೇಡಿ, ಕೆಟ್ಟದನ್ನು ಮಾತಾಡಬೇಡಿ. ಏನು ಮಾತಾಡ್ತೀವಿ? ಈಗ ದುಡ್ಡು ಬೇಕು ಎಲ್ಲರಿಗೂ, ಆದರೆ ದುಡ್ಡಿಲ್ಲ ಅಂತೀವಿ. ಲೈಫ್ ಚೆನ್ನಾಗಿರಬೇಕು, ಮನಸ್ಸಿಗೆ ಬೇಕಾಗಿರೋ ಲೈಫ್ ಚೆನ್ನಾಗಿರ್ಬೇಕಾದ್ರೆ ಅಯ್ಯೋ ನನ್ನ ಲೈಫ್ ಚೆನ್ನಾಗಿಲ್ಲ, ನಾನು ಅಂದ್ಕೊಂಡಿದ್ದು ಏನೂ ಆಗ್ತಾಯಿಲ್ಲ. ಸೊ ನೆಗೆಟಿವ್ ಆಗೇ ಮಾತಾಡ್ತೀವಿ, ನೆಗೆಟಿವನ್ನೇ ನಾವು ಅಟ್ರಾಕ್ಟ್ ಮಾಡ್ತೀವಿ.
ಸೊ ನೆಗೆಟಿವ್ ಆಗಿ ಥಿಂಕ್ ಮಾಡೋದು ತಪ್ಪು, ನೆಗೆಟಿವ್ನ ಮಾತಾಡಿದಷ್ಟು ಅದನ್ನು ಅಟ್ರಾಕ್ಟ್ ಮಾಡೋದೇ ಜಾಸ್ತಿ ಅಂತ ಹೇಳಿದ್ರಿ. ಹಾಗಿದ್ರೆ ನಮ್ಗೆ ಏನು ಬೇಕು ಅನ್ನೋದನ್ನ ಪಡ್ಕೊಳ್ಳೋದು ಲಾ ಆಫ್ ಅಟ್ರಾಕ್ಷನ್ ಇಂದ ಹೇಗೆ ಸಾಧ್ಯ ಆಗುತ್ತೆ? ನಾನು ಏನು ಅಂದ್ಕೊಳ್ತೀನಿ ಅದಾಗಕ್ಕೆ ಸಾಧ್ಯ ಇದೆಯಾ?
ಖಂಡಿತ ಇದೆ. Mindset, it's all about mindset. Conscious mind, subconscious mind ಅಂತ ಇರುತ್ತೆ. ಸೊ ಕಾನ್ಷಿಯಸ್ ಮೈಂಡಿಗೆ ಏನಂದರೆ, ನೀವು ಬೆಳಗ್ಗೆಯಿಂದ ಏನು ಮಾಡ್ತೀರಾ, ನೀವು ಇಷ್ಟೇ, ಇದನ್ನ ದಾಟ್ ಹೋಗಲ್ಲ. ಇವರು 10,000 ತಿಂಗಳಿಗೆ ಇಷ್ಟೇ ಅರ್ನ್ ಮಾಡೋದು, 20,000 ಬರುತ್ತೆ ಅಂದರೂ ನೀವು ಅಫರ್ಮೇಷನ್ ಮಾಡಿಕೊಂಡ್ರು ಕಾನ್ಷಿಯಸ್ ಮೈಂಡ್ ನಂಬಲ್ಲ. Subconscious mind impossible wishes possible ಮಾಡ್ಕೊಳ್ಬೋದು. ಸೊ ಸಬ್ಕಾನ್ಷಿಯಸ್ ಮೈಂಡ್ನ ನಾವು ಎಷ್ಟು ಇಂಪ್ರೆಸ್ ಮಾಡ್ತೀವಿ, ನಾವು ಖಂಡಿತ ಅಟ್ರ್ಯಾಕ್ಟ್ ಮಾಡ್ಬೋದು ನಮ್ಮ ಲೈಫಲ್ಲಿ.
ಜೊತೆಗೆ ನೀವು ವರ್ಡ್ಸ್ ಮ್ಯಾಜಿಕ್ ಲೈಫ್ ವೆಬಿನಾರ್ ಬಗ್ಗೆ ಕೂಡ ಹೇಳ್ತಾ ಇದ್ರಿ. ಕೆಲವು ದಿನಗಳ ಹಿಂದೆ ಅಷ್ಟೇ ನಿಮ್ಮ ಒಂದು ಹುಟ್ಟುಹಬ್ಬದ ದಿನದಂದು ಆ ಒಂದು ವೆಬಿನಾರ್ ಇತ್ತು. ಸೊ ಹೇಗೆ ಮೂಡಿ ಬಂತು, ಏನೆಲ್ಲ ವಿಶೇಷತೆ ಇತ್ತು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ತುಂಬ ಚೆನ್ನಾಗಾಯಿತು. ಸಾಕಷ್ಟು ಬೇರೆ ಬೇರೆ ಊರಿಂದ ಎಲ್ಲ ಬಂದಿದ್ದರು. ಜೊತೆಗೆ ನನ್ನ ಬರ್ತಡೇ ಆ ಒಂದು ವೈಬ್ರೇಷನ್ನೇ ಬೇರೆ. ಸೊ ಡ್ಯಾನ್ಸಿಂದ ಶುರು ಆಯಿತು ನನ್ನ ಒಂದು ವೆಬಿನಾರು. ಗಣಪತಿ ಪೂಜೆಯ ನಂತರ ಡ್ಯಾನ್ಸ್ ಇತ್ತು. ಸೊ ಡ್ಯಾನ್ಸಿಂದ ಎಲ್ಲವೂ ಕೂಡ ನೀವು ಡ್ಯಾನ್ಸ್ನ ಎಷ್ಟು ಡ್ಯಾನ್ಸ್ ಮಾಡ್ತೀರಾ, ನನ್ನ ಒಂದು ವೆಬಿನಾರಲ್ಲಿ ಇದೊಂದು ಇದಿದೆ. ಸೊ ಡ್ಯಾನ್ಸ್ ಮಾಡಿದಾಗ ನೀವು ವೈಬ್ರೇಷನ್ ಹೈ ಆಗುತ್ತೆ. ನಾವು ಯಾವಾಗ ಡ್ಯಾನ್ಸ್ ಮಾಡ್ತೀವಿ? ಖುಷಿಯಾಗಿದ್ದಾಗ, ಪಾರ್ಟೀಸ್ ಇದ್ದಾಗ, ನ್ಯೂ ಇಯರ್ ಬಂತು, ಸೆಲೆಬ್ರೇಷನ್ ಮಾಡೋಣ, ಪಾರ್ಟಿ ಸಾಂಗ್ ಹಾಕೋಣ. ಸೊ ಡ್ಯಾನ್ಸ್ ಇದ್ದಕ್ಕಿದ್ದಂತೆ ನೀವು ಡ್ಯಾನ್ಸ್ ಮಾಡಿದಾಗ ಸಬ್ಕಾನ್ಷಿಯಸ್ ಮೈಂಡ್ ಏನು ಇವ್ರ ಲೈಫಲ್ಲಿ ಏನು ಚೇಂಜ್ ಆಗ್ತಿದೆ ಅಲ್ಲ, ಇವರು ದಿನ ಇಷ್ಟು ಖುಷಿಯಾಗಿ ಮಿರರ್ ಮುಂದೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ, ಅದು ನಂಬ್ತು ಅಂದರೆ, ಸಬ್ಕಾನ್ಷಿಯಸ್ ಮೈಂಡ್ ಬಿಲೀವ್ ಮಾಡ್ತು ಅಂದರೆ ಇನ್ನು 6 ತಿಂಗಳಲ್ಲಿ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ಆ ಒಂದು ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್ ತುಂಬ ಅದ್ಭುತವಾಗಿ ಆಯಿತು. ಸಾಕಷ್ಟು ಟು do list ಇರ್ಬೋದು, ಮತ್ತು ನೀವು ಹೇಳಿದ್ರಲ್ಲ ಹೇಗೆ manifestation ಮಾಡೋದು, ಕೇವಲ ಬರೆಯೋದ್ರಿಂದ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಎಲ್ಲವೂ ಕೂಡ ಬರೆಯೋದ್ರಿಂದ ಬದಲಾವಣೆ ಆಗುತ್ತೆ. ಆ ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್, ವರ್ಡ್ಸಲ್ಲಿ ಏನು ತಾಕತ್ತಿದೆ, ಪವರ್ ಇದೆ. ನಾವು ಸುಮ್ಮನೆ ಬಾಯಿದೆ ಅಂತ ನೆಗೆಟಿವ್ ಆಗಿ ಮಾತಾಡ್ತೀವಿ, ಫೋನ್ ಇಡ್ತೀವಿ 1 ಅವರ್ ನಮ್ಮ ಲೈಫ್ ಬಗ್ಗೆ ಹಳೇದೆಲ್ಲ ಮಾತಾ, ಸಬ್ಕಾನ್ಷಿಯಸ್ ಮೈಂಡಿಗೆ ಹಳೇದು ಯಾವುದು, ಈಗ ನಡ್ತಿರೋದು ಅದಕ್ಕೇನು ಗೊತ್ತಿಲ್ಲ. ನೀವೇನು ಫೀಲ್ ಮಾಡ್ತೀರೋ ಅದನ್ನು ಪ್ರೂವನ್ ಮಾಡುತ್ತೆ. ಸೊ ಆ ಎಲ್ಲ ಸಬ್ಕಾನ್ಷಿಯಸ್ ಮೈಂಡ್ ಟ್ರೈನ್ ಅಪ್ ಮಾಡಿದೆ. ನನ್ನ ಒಂದು ಕ್ಲಾಸಲ್ಲಿ ಏನಂದರೆ ಮೈಂಡ್ ರೀಪ್ರೋಗ್ರಾಮ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲವನ್ನ ಪಡ್ಕೊಳ್ಬೋದು. ಅಫರ್ಮೇಷನ್ ಏನು, 55 into 5, law of attraction ಅಂದರೆ ಏನು, 1 into 11 9 into 99 ತನಕ ಇದೆ.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ಓನ್ಲಿ ನಿಮಗೆ ಯೂಟ್ಯೂಬಲ್ಲಿ ನೋಡಿದ್ರೆ 5 into 55 ಮಾತ್ರ ಸಿಗುತ್ತೆ. ಬಟ್ ನನ್ನರಲ್ಲಿ 1 into 11 9 into 99. So ಎಲ್ಲವೂ ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್ಗೆ ಬಂದರೆ ನೇಚರ್ ವಾಕ್ ಅಂದರೆ ಏನು, ಯೂನಿವರ್ಸ್ಗೆ ಹೇಗೆ ಕನೆಕ್ಟ್ ಆಗೋದು, ಮೆಡಿಟೇಷನಿಂದ ಏನೇನು ಯೂಸಸ್ ಇದೆ ನಮಗೆ, ಎಲ್ಲವನ್ನು ನನ್ನ ವೆಬಿನಾರಲ್ಲಿ ನಾನು ತಿಳಿಸ್ಕೊಟ್ಟೆ.
ಹ್ಮ್. ಖಂಡಿತ. ಇವಾಗ ಇಷ್ಟೆಲ್ಲ ಕೇಳ್ತಾ ಇದ್ದಾಗ ಇದನ್ನ ನಾವು ಕಲಿಬೇಕು ಅಥವಾ ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದ್ರೆ ಹೇಗೆ ಸಾಧ್ಯ ಇರುತ್ತೆ, ಇದಕ್ಕೆ ಯಾವ ರೀತಿ ಕ್ಲಾಸಸ್ ಇರುತ್ತೆ, ಇದ್ರ ಬಗ್ಗೆ ತಿಳಿಸಿ.
Okay, so words magic webinar already ಮುಗ್ದಿದೆ ಈವೆಂಟು ಇದು.
ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಇದ್ರದ್ದು ಆಲ್ರೆಡಿ ಮಾಡಿರುವಂಥ ಆನ್ಲೈನ್ದು ಪ್ರೀ ರೆಕಾರ್ಡ್ ಕ್ಲಾಸಸ್ ಇದೆ.
ಹ್ಮ್
ಸೊ ಅದನ್ನು ತಗೊಳ್ಬೋದು. ಇಲ್ಲ ನೆಕ್ಸ್ಟ್ ಆನ್ಲೈನ್ ಮಾಡಿದಾಗ ನಾವು ಅನೌನ್ಸ್ಮೆಂಟ್ ಮಾಡಿದಾಗ ಜನ ಜಾಯ್ನ್ ಆಗ್ಬೋದು.
ಹ್ಮ್
ಆಫ್ಲೈನ್ದು ಇನ್ನು ಸದ್ಯಕ್ಕೆ ಯಾವುದು ಪ್ಲ್ಯಾನಿಂಗ್ಸ್ ಇಲ್ಲ.
ಹ್ಮ್
ಈಗ ಅಪ್ಕಮಿಂಗ್ ಬರ್ತಾ ಇರೋದು ನಮ್ಮದು ಕರ್ಮ ಹೀಲಿಂಗ್.
ಹ್ಮ್ ಹ್ಮ್
ಸೊ ಕರ್ಮ ಹೀಲಿಂಗ್ ಅದು ತುಂಬ ಮೋಸ್ಟ್ ಪವರ್ಫುಲ್ಲು. ಆ ಕರ್ಮ ಹೀಲಿಂಗ್ ಅದು ಬೇರೆಯೇ ಅದು ಡೆಫಿನೇಷನ್ ಆ್ಯಕ್ಚುಲಿ.
ಹ್ಮ್ ಹ್ಮ್
ಸೊ ಕರ್ಮ ಹೀಲಿಂಗಿಂದ ಕರ್ಮಗಳನ್ನ ಕಳ್ಕೊಂಡು ಅವರ ಆಸೆಗಳನ್ನ ಫುಲ್ಫಿಲ್ ಮಾಡ್ಕೊಳ್ಬೋದು.
ಸೊ ಅದು ಕೂಡ ಕ್ಲಾಸ್ ಮಾಡ್ತಾ ಇದ್ದೀರಾ?
ಹೌದು, ಈಗ ಅಪ್ಕಮಿಂಗ್ ಫೆಬ್ರವರಿ 23ಕ್ಕೆ ಕರ್ಮ ಹೀಲಿಂಗ್ ಈ ಸಾರಿ ಆಫ್ಲೈನಲ್ಲಿದೆ, ಮೈಸೂರಲ್ಲಿ ಮಾಡ್ತಾ ಇದ್ದೀವಿ.
ಯಾರು ಬೇಕಾದರೂ ಬರಬಹುದಾ ಮೇಡಮ್? ಹೇಗೆ?
ಖಂಡಿತ, ಯಾರು ಬೇಕಾದರೂ, ಎಲ್ಲರಿಗೂ ಕರ್ಮ ಅನ್ನೋದು ಇದ್ದೇ ಇರುತ್ತಲ್ಲ. ಸೊ ಯಾರು ಕರ್ಮ ಕಳ್ಕೊಳ್ಬೇಕು, ನನ್ನ ಲೈಫಲ್ಲಿ ನಾನು ಮಿರಾಕಲ್ನ ನೋಡಬೇಕು ಅಂತ ಅಂದ್ಕೊತೀರಾ, ಸೊ ಖಂಡಿತವಾಗಿ ಈ ಒಂದು ಕರ್ಮ ಹೀಲಿಂಗಿಗೆ ನೀವು ಜಾಯ್ನ್ ಆಗ್ಬೋದು.
ಖಂಡಿತವಾಗ್ಲೂ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕರ್ಮ ಅನ್ನುವಂಥದ್ದು ಇದ್ದೇ ಇರುತ್ತೆ. ಅದರಿಂದ ಹೊರಗಡೆ ಬರಬೇಕು ಅಂತಂದರೆ ಹೇಗೆ? ಇದೇ ಫೆಬ್ರವರಿ 23ನೇ ತಾರೀಕು ನಡೀತಾ ಇರುವಂಥ ಕರ್ಮ ಹೀಲಿಂಗ್ ಕ್ಲಾಸಸ್ಗೆ ನೀವು ಕೂಡ ನೇರವಾಗಿ ಜಾಯಿನ್ ಆಗ್ಬೋದು. ಇದ್ರ ಬಗ್ಗೆ ನಿಮಗೆ ಇನ್ನಷ್ಟು ಹೆಚ್ಚಿನ ಇನ್ಫಾರ್ಮೇಷನ್ಸ್ ಬೇಕಿದ್ದಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಸ್ಕ್ರೋಲ್ ಆಗ್ತಾ ಇರುವಂಥ ನಂಬರ್ಸ್ಗೆ ನೀವು ಕಾಲ್ ಮಾಡಿ ತಮ್ಮ ಹೆಸರುಗಳನ್ನ ಕೂಡ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಅದರ ಜೊತೆಯಲ್ಲಿ ಟಿಪ್ ಆಫ್ the day ಪ್ರತಿಯೊಂದು ಸಂಚಿಕೆಯಲ್ಲಿ ಕೂಡ ಟಿಪ್ಸ್ನ ತಿಳಿಸೋದಾದರೆ ಸಾಕಷ್ಟು ಕಮೆಂಟ್ಸ್ ನಮಗೆ relationship ಬಗ್ಗೆನೇ ಕೇಳಿದ್ದಾರೆ. ಸೊ ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶವಾಗಿ ಈ relationship ಕುರಿತಾಗಿ ಚೆನ್ನಾಗಿರಬೇಕು ಅಂತಂದರೆ ಯಾವ ರೀತಿಯಾಗಿರುವಂಥ ಟಿಪ್ನ ಅವ್ರು ಫಾಲೋ ಮಾಡಬೇಕಾಗತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಖಂಡಿತ ಖುಷಿ ಆಯಿತು. relationship ಎಲ್ಲರಿಗೂ ಬಹಳ ಮುಖ್ಯ ಇದು. ಸೊ ಪ್ರತಿಯೊಂದು ಆಸ್ಪೆಕ್ಟಲ್ಲಿ relationship. ಸೊ ಏನೂ ಇಲ್ಲ, ಸಿಂಪಲ್ ಏಂಜಲ್ ನಂಬರ್ನ ಹೇಳ್ತೀನಿ. ನಿಮ್ಮ ಒಂದು ರಿಸ್ಟ್ ಜಾಗದಲ್ಲಿ ರೆಡ್ ಕಲರ್ ಪೆನ್ನಲ್ಲಿ 541 541 ಅನ್ನೋದು ನಿಮಗೆ relationship ಬೂಸ್ಟಪ್ ಮಾಡುತ್ತೆ. ಮತ್ತು ಯಾವುದೇ ವ್ಯಕ್ತಿಯನ್ನು ನೀವು ಅಟ್ರಾಕ್ಟ್ ಮಾಡ್ಬೋದು, ಅಂದರೆ only for specific person. So ಅದ್ರ ಕೆಳಗೆ ನೀವು ಯಾರನ್ನು ಇಷ್ಟಪಟ್ಟಿದ್ದೀರಾ, ಅಥವಾ ಅವರು ಕಾಲ್ ಮಾಡ್ತಾ ಇಲ್ಲ, ಬ್ಲಾಕ್ ಮಾಡಿದ್ದಾರೆ, ಅಥವಾ ಬ್ರೇಕಪ್ ಸಿಚುವೇಷನಲ್ಲಿದೆ, ಅಥವಾ ಸಪ್ರೇಷನ್ ಇದ್ದಾರೆ, ಸೊ ಅದರ ಕೆಳಗೆ ಆ ವ್ಯಕ್ತಿಯ ಹೆಸರನ್ನು ಬರಿಬೇಕು. ಸೊ ಪ್ರತಿ ಒಂದು ಸೋಮವಾರದಿಂದ ಶುರು ಮಾಡಿ ಟಿಲ್ 21 ಡೇಸ್ ಬರಿಬೇಕು. ಬರೆಯುವಾಗ ನಾನು ನನ್ನ ಹಸ್ಬೆಂಡ್ ಅಥವಾ ನಾನು ನನ್ನ ಪಾರ್ಟ್ನರ್ ತುಂಬ ಚೆನ್ನಾಗಿದ್ದೀವಿ, ಖುಷಿಯಿಂದ ಇದ್ದೀವಿ, thank you universe and thank you Venus. ಯಾಕೆಂದರೆ ವೇನಸ್ ಪ್ಲ್ಯಾನೆಟು ನಮಗೆ relationship ಚೆನ್ನಾಗಿ ಮಾಡಿಕೊಡೋದು, ಇವನ್ ಅಸ್ಟ್ರಾಲಜಿ ರೆಮಿಡೀಸಲ್ಲಿ. ಸೊ ಹಾಗಾಗಿ ವೇನಸ್ಗೆ thank you ಹೇಳಿ, ಯೂನಿವರ್ಸ್ಗೆ thank you ಹೇಳಿ, ನೀವಿಬ್ಬರು ತುಂಬ ಚೆನ್ನಾಗಿ ಇದ್ದೀರಾ ಅನ್ನೋ ಒಂದು ಫೀಲ್ ಮಾಡ್ತಾ ಯೂನಿವರ್ಸ್ಗೆ thank you ಹೇಳಬೇಕು. ಸೊ ಇದು ತುಂಬ ಪವರ್ಫುಲ್.
ಖಂಡಿತ. ಸೊ ಕಾರ್ಯಕ್ರಮದಲ್ಲಿ ನಮಗೆ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ತಿಳಿಸ್ಕೊಟ್ರಿ, ಇನ್ನು ಕರ್ಮ ಹೀಲಿಂಗ್ ಕ್ಲಾಸಸ್ ಬಗ್ಗೆ ಕೂಡ ತಿಳಿಸಿದ್ದೀರಾ. ಆ್ಯಂಡ್ ಉತ್ತಮವಾಗಿರುವಂಥ ಒಂದು ಟಿಪ್, relationship ಚೆನ್ನಾಗಿರಬೇಕು ಅಂತಂದರೆ ಯಾವ ಒಂದು ಟಿಪ್ನ ಫಾಲೋ ಮಾಡಬೇಕು ಅಂತ ತಿಳಿಸಿದ್ರಿ. Thank you so much for being with us madam. ನಮಸ್ಕಾರ.
Thank you.